ನಮಸ್ಕಾರ ಸ್ನೇಹಿತರೆ, hassanadalli swarga, hassanadalli swarga, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಹಾಸನ ಜಿಲ್ಲೆ ಹಾಸನ ತಾಲೂಕು ದುದ್ದ ಹೋಬಳಿ ಬರುವಂಥ ಜಕ್ಕೇನಹಳ್ಳಿಲಿದ್ದೀನಿ. ತುಂಬ ಅದ್ಭುತವಾದ ಶ್ರೀ ರಂಗನಾಥ ಸ್ವಾಮಿ ಅಂದರೆ ಉದ್ಭವ ರಂಗನಾಥ ಸ್ವಾಮಿ ದೇವಸ್ಥಾನ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಸ್ನೇಹಿತರು ಬನ್ನಿ, ದೇವ್ರ ದರ್ಶನ ಮಾಡೋಣ.
ಬಂದವ್ರೆ ಫೋಟೋ ಹೊಡ್ಕತ್ತವ್ರೆ. ಚೆನ್ನಾಗಿ ನಿಂತಿದ್ವಿ.
ಸ್ನೇಹಿತರೆ, ಇದು ಹಾಸನದಿಂದ 11 ಕಿಲೋಮೀಟ್ರ್ ಮಾರ್ಗ ಬಂದ್ಬಿಟ್ಟು ಹಾಸನದಿಂದ ಹೆರ್ಗು ಮಾರ್ಗ ಹೋಗಿ ಬರಬೇಕು. ಸ್ನೇಹಿತರೆ, ಸುತ್ತಲೂ ವಿಡಿಯೋ ಮಾಡ್ತೀನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅರ್ಚಕರು ಕೊಡ್ತಾರೆ. ಸ್ನೇಹಿತರೆ ನೋಡಿ, ಶ್ರೀ ಉದ್ಭವ ರಂಗನಾಥ ಸ್ವಾಮಿ ದೇವಾಲಯ. ಸ್ನೇಹಿತರೆ, ಇಲ್ಲಿ ತುಂಬ ಜನ ಭಕ್ತರು ಇದ್ದಾರೆ ನೋಡಿ. ಸ್ನೇಹಿತರು ಬನ್ನಿ, ದೇವ್ರ ದರ್ಶನ ಮಾಡ್ಕೊಬರೋಣ. ಶ್ರೀ ರಂಗನಾಥ ಸ್ವಾಮಿ ಉದ್ಭವ ಮೂರ್ತಿ. ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅರ್ಚಕರು ಕೊಡ್ತಾರೆ.
ನಮಸ್ತೆ. ಇದು ಶ್ರೀ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ರಂಗನಾಥ ಸ್ವಾಮಿಯವರ ವಿಶೇಷವಾದಂತಹ ಒಂದು ದೇವಾಲಯ. ಈ ದೇವಾಲಯದಲ್ಲಿ ರಂಗನಾಥ ಸ್ವಾಮಿಯವರು ಉದ್ಭವ ಅಂದರೆ ಬಂಡೆಯ ತುದಿಯಲ್ಲಿ ಉದ್ಭವವಾಗಿರ್ತಕ್ಕಂಥದ್ದು. ಸ್ವಾಮಿಯವರ ಇತಿಹಾಸ ಏನಪ್ಪ ಅಂದರೆ, ಹಿಂದೆ ಒಂದಾನೊಂದು ಕಾಲದಲ್ಲಿ ನಮ್ಮ ತಾತ ಅಥವಾ ಮುತ್ತಾತನವರ ಕಾಲದಲ್ಲಿ ಗೋವುಗಳನ್ನು ಮೇಯಿಸಲು ಈ ಒಂದು ಸ್ಥಳಕ್ಕೆ ಕರೆದುಕೊಂಡು ಬರ್ತಾ ಇರ್ತಕ್ಕಂಥ ಸಮಯದಲ್ಲಿ ಈ ಸ್ಥಳದಲ್ಲಿ ಹಾಲನ್ನು ಸುರಿಸಿ ಹೋಗ್ತಾ ಇರ್ತಕ್ಕಂಥದ್ದು. ಆ ಗೋವು ಮನೆಗೆ ಹೋಗಿ ಹಾಲನ್ನು ಕರೆದಾಗ ಅಲ್ಲಿ ಮನೆಯಲ್ಲಿ ರಕ್ತವನ್ನು ಕೊಡ್ತಾ ಇತ್ತಂತೆ. ಹಾಗಾಗಿ ಯಾರೋ ಒಬ್ಬರು ಜ್ಯೋತಿಷಿಗಳನ್ನು ಕೇಳಿದಾಗ ಸ್ವಾಮಿ ಬಂದು ಇಲ್ಲಿ ನೆಲೆಸಿದ್ದಾರೆ, ಉದ್ಭವ ಆಗಿದ್ದಾರೆ, ಹಾಗಾಗಿ ಈ ಒಂದು ಕ್ಷೇತ್ರದಲ್ಲಿ ಸ್ವಾಮಿಯ ಒಂದು ಸಾನ್ನಿಧ್ಯವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರಂತೆ. ಈ ಸ್ವಾಮಿಯ ಶಕ್ತಿ ಅಪಾರವಾದದ್ದು. ಈ ಸ್ವಾಮಿಗೆ ತುಂಬಾ ಜನ ಭಕ್ತಾದಿಗಳು ಬರ್ತಾರೆ. ಈ ಸ್ವಾಮಿಯ ಒಂದು ಶಕ್ತಿಯಿಂದ ಈಗ ನೂತನವಾಗಿ ಗರುಡಗಂಬ ಒಂದು ಜೀರ್ಣೋದ್ಧಾರ ಆಗಿದೆ. ಅದೇ ರೀತಿ ನವಗ್ರಹಗಳು ಕೂಡ ಜೀರ್ಣೋದ್ಧಾರ ಆಗಿದೆ. ಸ್ವಾಮಿಯ ಶಕ್ತಿ ತುಂಬಾ ಅಪಾರವಾದದ್ದು. ಇಲ್ಲಿ ಉತ್ಸವ ಮೂರ್ತಿಯು ಕೂಡ ಇದೆ. ಈ ಉತ್ಸವ ಮೂರ್ತಿ ವಿಶೇಷ ಏನಪ್ಪಾ ಅಂದ್ರೆ, ಆ ಉತ್ಸವ ಮೂರ್ತಿಯ ಅವರು ಅವರ ಭಕ್ತಾದಿಗಳ ಕೆಲಸ ಕಾರ್ಯಗಳು ಆಗಿ ಅವರ ಭಕ್ತಾದಿಗಳು ಕೆಲಸ ಕಾರ್ಯಗಳನ್ನು ಮುಗಿದ ನಂತರ ಹರಕೆಯನ್ನು ಕೊಟ್ಟಿಲ್ಲ ಅಂದ್ರೆ ಆ ಪರಮಾತ್ಮ ಅವರು ಗುಂಪಿನಲ್ಲಿ 100 ಜನ ಕುಳಿತಿದ್ದರೂ ಕೂಡ ಆ 100 ಜನ ಭಕ್ತಾದಿಗಳಲ್ಲಿ ಒಬ್ಬರನ್ನ ಅವರನ್ನ ಗುರುತಿಸಿ ಅವರ ಹತ್ರ ಹೋಗಿ ಅವರನ್ನ ಕೇಳ್ಕೊಂಡು ಅವರಿಂದ ಏನು ಅವರು ಮಾಡ್ಕೊಂಡಿರ್ತಾರೋ ಹರಕೆಯನ್ನ ಅವರು ತೆಗೆದುಕೊಂಡು ಬರ್ತಕ್ಕಂತಹ ಶಕ್ತಿ ಸ್ವಾಮಿಯಲ್ಲಿದೆ. ಹಾಗೆ ವಿಶೇಷವಾಗಿ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಆ ತೆಂಗಿನಕಾಯಿಯನ್ನು ಯಾರೂ ಗೊತ್ತಿಲ್ಲದೆ ಇರುವಂತಹ ಒಂದು ಸ್ಥಳದಲ್ಲಿ ಇಟ್ಟು ಆ ಸ್ವಾಮಿಯ ಮುಂದೆ ಬಂದು ಎರಡು ಊದುಕಡ್ಡಿಯನ್ನು ಹಚ್ಚಿ, ಪರಮಾತ್ಮ ನಿನ್ನ ಸಾನ್ನಿಧ್ಯದಲ್ಲಿ ನಾವು ಈ ರೀತಿಯ ಒಂದು ಕೆಲಸವನ್ನ ಕೋರಿಕೆ ಇಟ್ಟಿದ್ದೇವೆ, ಆ ಕೋರಿಕೆ ನೆರವೇರುತ್ತೆ ಅನ್ನೋದಿದ್ದರೆ ಆ ಕಾಯನ್ನು ಹೋಗಿ ತೆಗೆದುಕೊಂಡು ಬಾರಪ್ಪ ಅಂತ ಹೇಳ್ಬಿಟ್ಟು ಆ ಉತ್ಸವ ಮೂರ್ತಿಯ ಮುಂದೆ ಬಂದು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಆ ಉತ್ಸವ ಮೂರ್ತಿಯ ಖಂಡಿತವಾಗಿ ಅವರು ಎಲ್ಲಿ ಯಾವ ಸ್ಥಳದಲ್ಲಿ ಕಾಯನ್ನು ಇಟ್ಟಿರ್ತಾರೋ ಆ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಆ ಕಾಯನ್ನು ತೆಗೆದುಕೊಂಡು ಬರ್ತಾರೆ. ಆ ರೀತಿ ಆ ಕಾಯನ್ನು ತೆಗೆದುಕೊಂಡು ಬಂದಿರತಕ್ಕಂತಹ ಒಂದು ಏನು ಒಂದು ಕಾರ್ಯ ನಡೆದಿರುತ್ತೋ ಆ ಕಾರ್ಯದಿಂದ ಅವರನ್ನು ಅನ್ಕೊಂಡಿರ್ತಕ್ಕಂತಹ ಕಾರ್ಯಗಳು ಯಶಸ್ವಿಯಾಗಿ ನೆರವೇರುತ್ತೆ. ಹಾಗೆ ಸ್ವಾಮಿಯವರ ಅನುಗ್ರಹದಿಂದ ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಇದೆ. ಭಕ್ತಾದಿಗಳೆಲ್ಲರೂ ಕೂಡ ಈ ಒಂದು ಸಾನ್ನಿಧ್ಯಕ್ಕೆ ಬಂದು ಹೋಗ್ತಾ ಇದ್ದಾರೆ. ನೀವು ಕೂಡ ಒಮ್ಮೆ ಸ್ವಾಮಿಯ ಸನ್ನಿಧಿಗೆ ಬಂದು ಸ್ವಾಮಿಯನ್ನ ದರ್ಶನವನ್ನ ಮಾಡಿ. ನಮಸ್ತೆ.
ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ರಿ. ಸ್ನೇಹಿತರೆ, ಇದು ಅದ್ಭುತವಾಗಿ ವಿಶೇಷವಾಗಿಯೂ ಇದೆ ಸ್ನೇಹಿತರೆ. ತುಂಬ ಇತಿಹಾಸವುಳ್ಳ, ಅಂದರೆ 800-900 ವರ್ಷದ ಹಳೆಯ ಹೊಯ್ಸಳರ ಕಾಲದ ದೇವಸ್ಥಾನ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಸ್ನೇಹಿತರೆ ನೋಡಿ, ಉತ್ಸವ ಮೂರ್ತಿ. ಸ್ನೇಹಿತರೆ, ಇದು ರಾಯ, ಇದು ಭೂತರಾಯ. ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಗ್ರಾಮದವರು ಭಕ್ತರು ಕೊಡ್ತಾರೆ ನೋಡಿ.
ಜಕ್ಕೆನಹಳ್ಳಿ ಗ್ರಾಮದ ಲೋಕೇಶ್ ಅಂತ. ಈ ದೇವಸ್ಥಾನ 20 ವರ್ಷದ ಹಿಂದೆ ಭಾಳ ಇದಾಗಿತ್ತು. ಈ 20 ವರ್ಷದಿಂದ ಇವತ್ತಿನವರೆಗೂ ಹಂತ ಹಂತವಾಗಿ ಅಭಿವೃದ್ಧಿ ಹೊಂದುತ್ತಾ ಬಂದಿದೆ. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಭಕ್ತಾದಿಗಳು ಯಾರು ಏನೋ ನಾವು ಅಂದ್ಕೊಂಡಿರ್ತೀವಿ, ಹರಕೆ ಅಂತ ಹೇಳ್ತೀವಿ, ಅದನ್ನು ಆ ಹರಕೆನ ನಾವು ಹೊತ್ಕೊಂಡಿದ್ದೆ ಆದರೆ ಆ ಹರಕೆನ ನೆರವೇರೋ ತನಕನೂ ನೆರವೇರೇ ಇರುತ್ತೆ, 100ಕ್ಕೆ 100% ನೆರವೇರುತ್ತೆ. ಆ ನೆರವೇರಿದ ಪ್ರತಿಫಲವಾಗಿ ಪ್ರತಿಯೊಬ್ಬರು ಕೂಡ ಭಕ್ತಾದಿಗಳು ಅವರ ಕೈಲಾದ ಧನ ಸಹಾಯ ಇರ್ಬೋದು, ಆರ್ಥಿಕ ನೆರವಿರ್ಬೋದು, ಅಥವಾ ಅವರ ಕೈಲಾದಂಥ ಬೇರೆ ಯಾವುದೇ ಥರದ ಸಹಾಯನ ಮಾಡೋದ್ರಿಂದ ಇವತ್ತು ಎಲ್ಲ ಗ್ರಾಮದವ್ರು ಇರ್ಬೋದು, ಭಕ್ತಾದಿಗಳಿರ್ಬೋದು, ಈ ಮನೆ ದೇವರ ಒಕ್ಕಲುಗಳಿರ್ಬೋದು, ಎಲ್ಲರ ಒಂದು ಸಮ್ಮುಖದಲ್ಲಿ ಅಭಿವೃದ್ಧಿ ಹೊಂದ್ತಾ ಬರ್ತದೆ. ಇನ್ನೂ ಕೂಡ ಹೆಚ್ಚಿನ ಅಭಿವೃದ್ಧಿ ಹೊಂದಬೇಕು. ಆಮೇಲೆ ನಮ್ಮ ಗ್ರಾಮದ ಈ ಉತ್ಸವ ಮೂರ್ತಿ ಇದೆ ಜಕ್ಕೆನಹಳ್ಳಿ ಗ್ರಾಮದಲ್ಲಿ. ಆ ಉತ್ಸವ ಮೂರ್ತಿ ವಿಶೇಷ ಏನಂದರೆ, ನಾವು ಎಲ್ಲೋ ಒಂದು ಕಡೆ ಕುರುವನ್ನ ಇಟ್ಟಾಗ ನಾವು ಕುರ್ತ್ಕೊಂಡು ಅಂದರೆ ನಮ್ಮ ಮನಸ್ಸಲ್ಲಿ ನಾವು ಏನು ಅಂದ್ಕೊಂಡಿರ್ತೀವಿ ಅಂತಂದ್ರೆ ಬೇಡಿಕೆ ಈಡೇರುತ್ತೋ ಈಡೇರೋದಿಲ್ವೋ, ಆಗುತ್ತೋ ಆಗೋದಿಲ್ವೋ, ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಅನ್ನೋ ಒಂದು ಏನಾರು ಒಂದು ನಮ್ಮಲ್ಲಿ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಅಭಿಪ್ರಾಯಗಳಲ್ಲಿ ನಮಗೆ ಒಳ್ಳೇದಾಗುತ್ತೆ ಅಂದರೆ ಅದು ನಾವು ಏನು ಅಂದ್ಕೊಂಡಿರ್ತೀವಿ, ಎಲ್ಲೋ ಒಂದು ಕಡೆ ಒಂದು ತೆಂಗಿನಕಾಯಿನ ಎಲ್ಲೋ ಒಂದು ಮರೆಮಾಚಿ ಯಾರಿಗೂ ಕೂಡ ಗೊತ್ತಿಲ್ಲದ ಜಾಗದಲ್ಲಿ ಇಟ್ಟು ಬಂದಿರ್ತೀವಿ. ಆ ಜಾಗದಲ್ಲಿ ಅವ್ರಿಗೆ ಒಳ್ಳೇದಾಗುತ್ತೆ ಅಂತಂದ್ರೆ ಅದು ಎಷ್ಟೇ ದೂರದಲ್ಲಿರಲಿ, ಯಾವುದೇ ಸ್ಥಳದಲ್ಲಿರಲಿ, ಆ ಜಾಗದ ಮುಂದೆ ಆ ಯಾರು ಇಟ್ಟಿರ್ತಾರೆ ಆ ಮನುಷ್ಯನೂ ಕೂಡ ಜೊತೆಯಲ್ಲಿ ಕರ್ಕೊಂಡೋಗಿ ಅಲ್ಲಿ ನಿಲ್ಲಿಸಿ ಆ ಉತ್ಸವ ಮೂರ್ತಿ ಮೂಲಕ ಅದನ್ನು ನಮಗೆ ತಿಳುವಳಿಕೆ ಆಗುತ್ತೆ. ಅದು ನಂಬಿಕೆ ನಮಗೆ ಒಂದು ಕುರುವಾಗುತ್ತೆ ಅನ್ನೊಂದು ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಮೂಲಕ ಇವತ್ತಿನವರೆಗೂ ನಡ್ಕೊ ಬಂದಿದೆ. ಆಮೇಲೆ ಇನ್ನೊಂದು ವಿಶೇಷ ಅಂದರೆ ನಮ್ಮಲ್ಲಿ ಯಾವುದೇ ಒಂದು ಬೋರ್ವೆಲ್ ಪಾಯಿಂಟ್ಗಳು ಮಾಡಬೇಕು ಅಂತಂದ್ರೂ ಕೂಡ ಈ ಭಗವಂತನ ನಾವು ಉತ್ಸವ ಮೂರ್ತಿನ ಒಡೆಸಿ ಈ ಜಾಗದಲ್ಲಿ ಎಲ್ಲಿ ನಮಗೆ ಗಂಗೆ ಬೇಕು, ನೀರು ಬೇಕು ಅಂತ ನಮ್ಮ ಅಭಿಪ್ರಾಯನ ಅಂದ್ಕೊಳ್ತೀವೋ ಆ ಜಾಗದಲ್ಲಿ ಹೋಗಿ ತನ್ನಲ್ಲಿ ಏನು ನಾವು ಹೂವಿನ ಅರ್ಪಿಸಿರ್ತೀವಿ, ಹೂವಿನ ಮಾಲೆನ, ಆ ಹೂವಿನ ಮಾಲೆನಲ್ಲಿ ಏನಾದರೂ ಒಂದು ಕುರು ನಾವು ಅಲ್ಲಿ ಕೆಡವಿ ಇದು ಮಾಡ್ತೀವಿ. ಇಲ್ಲಿ ತನಕನೂ ಕೂಡ ಎಲ್ಲೂ ಫೇಲ್ಯೂರ್ ಆಗಿಲ್ಲ. ಅದು ಒಂದು ಒಳ್ಳೆಯ ಇದಿದೆ. ಆಮೇಲೆ ಪ್ರತಿಯೊಬ್ಬರು ಕೂಡ ಯಾವುದೇ ಒಂದು ಗೃಹ ಪ್ರವೇಶ ಆಗ್ಬೋದು, ಶುಭ ಕಾರ್ಯಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ದಿನನಿತ್ಯ ಎಲ್ಲ ಕಡೆ ಎಲ್ಲ ಭಕ್ತಾದಿಗಳ ಮನೆಗೂ ಹೋಗುತ್ತೆ. ಹೋಗಿ ಇವತ್ತಿನವರೆಗೂ ಈಗ ನಾವೇನಾದ್ರು ಈ ಮಟ್ಟಕ್ಕೆ ಅಭಿವೃದ್ಧಿ ಗ್ರಾಮದವರಾಗಿರ್ಬೋದು ಅಥವಾ ಭಕ್ತರಾಗಿರ್ಬೋದು ಇದ್ವಿ ಅಂದರೆ ಎಂತೆಂಥವ್ರು, ಯಾಕೆಂದರೆ ನಮ್ಮೂರಲ್ಲಿ ಮಾಡಿದಂಥವ್ರು ಅಮೇರಿಕಾದಲ್ಲಿದ್ದಾರೆ. ಆಮೇಲೆ ಇದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಟ್ಟಿರೋ ಮೂಲ ವೆರೈಟೀಸ್ JT ರಂಗಪ್ಪವ್ರ ಮನೆಯವರು ಹೆಚ್ಚಿನ ಒಂದು ಇದು ಮಾಡಿದ್ರು. ಅವರ ಒಂದು ಸಹಾಯದಿಂದ ನಾವು ಈ ಮಟ್ಟಕ್ಕೆ ನಾವು ಈ ದೇವಸ್ಥಾನ ಮೂಲವಾಗಿ ಅವರೇ ಇದನ್ನು ಅಭಿವೃದ್ಧಿ ಪಡಿಸೋಕ್ಕೆ ನಾವು 2006ರಲ್ಲಿ 5-6ರಲ್ಲಿ ಮೆಂಬರ್ ಆಗಿದ್ದಾಗ ಇದನ್ನು ಭಾಳ ಏನೂ ಇರಲಿಲ್ಲ ಈ ಜಾಗದಲ್ಲಿ. ಒಂದು ಈ ದೇವಸ್ಥಾನ ನನಗೆ ಏನೂ ಇರಲಿಲ್ಲ, ಒಂದು ಗುಡಿ ಅನ್ನಂಗಿತ್ತು. ಇವತ್ತು ಅವ್ರನ್ನೆಲ್ಲರನ್ನು ಒಟ್ಟುಗೂಡಿಸಿ ಆ ಫ್ಯಾಮಿಲಿ ಅವ್ರನ್ನ ಅವರಿಂದ ಏನು ಬೇಕು ಅದು ಆರ್ಥಿಕ ಪರಿಸ್ಥಿತಿನ ನಾವು ತಗೊಂಡು ಇವತ್ತಿನವರೆಗೂ ಕೂಡ ಅವ್ರು ನಮಗೆ ನಿರಂತರವಾಗಿ ಅವರ ಫ್ಯಾಮಿಲಿಯವರು ಮತ್ತು ಪಡಾಲರು ಫ್ಯಾಮಿಲಿಯವರು ಎಲ್ಲರೂ ಕೂಡ ಭಕ್ತಾದಿಗಳು ಕೂಡ ಹೊರಗಡೆ ಎಲ್ಲೇ ಇರಲಿ ವರ್ಷದಲ್ಲಿ ಒಂದು ಸಲ ಎರಡು ಸಲ ಬರ್ತಾರೆ. ನಾವು ಕೂಡ ಪ್ರತಿ ವರ್ಷ ವೈಕುಂಠ ಏಕಾದಶಿ ಅಂತ ಅದು ಒಂದು ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷ 2,000ರಿಂದ 1,500-2,000 ಜನ ಇಲ್ಲಿ ತನಕ ಸೇರ್ತಾರೆ. ಮುಂದೂ ಕೂಡ ಹೆಚ್ಚು ಕಡಿಮೆ ನನ್ನ ಲೆಕ್ಕ 2,000ರಿಂದ 3,000 ಜನ ಸೇರೋ ನಿರೀಕ್ಷೆ ಇದೆ ಇನ್ನೊಂದು ಒಂದು ವರ್ಷ 2 ವರ್ಷದ ಒಳಗಡೆ. ಹಾಗಾಗಿ ಅನ್ನದಾನ ಇರ್ಬೋದು, ಉತ್ಸವ ಇರ್ಬೋದು, ಉಯ್ಯಾಲೆ ಪೂಜೆ ಇರ್ಬೋದು, ಪ್ರತಿಯೊಂದು ಕೂಡ ಗಂಗೆ ಪೂಜೆ ಪ್ರತಿಯೊಂದನ್ನು ಕೂಡ ಮಾಡ್ತಾ ಬಂದಿದ್ದೀವಿ. ಇನ್ನೂ ಕೂಡ ಹೆಚ್ಚಿನ ರೀತಿ ಈ ಕ್ಷೇತ್ರನ ಅಭಿವೃದ್ಧಿ ಪಡಿಸೋದಕ್ಕೆ ಭಕ್ತಾದಿಗಳು ಕೂಡ ಹೆಚ್ಚಿನ ರೀತಿ ಸಹಾಯಧನ ಇರ್ಬೋದು, ಆರ್ಥಿಕ ನೆರವಿರ್ಬೋದು.
ಮಾರ್ಚ್ ಜಾತ್ರೆ
ಇಂದು ಆಮೇಲೆ ಪ್ರತಿ ವರ್ಷ ಊರಲ್ಲಿ ಈ ದೇವರದ ಪರವಾಗಿ ಮಾರ್ಚಿಯಲ್ಲಿ ಕೆಂಡೋತ್ಸವ ಅಂತ ಮಾಡ್ತೀವಿ. ಪ್ರತಿ ವರ್ಷ ಏನಿರ್ತಾರೆ ಗ್ರಾಮದವರು ಪ್ಲಸ್ಸು ದೇವ್ರ ಮಕ್ಕಳುಗಳು ಎಲ್ಲರೂ ಸೇರಿ ಭಾಳ ವಿಜೃಂಭಣೆಯಿಂದ ಪ್ರತಿ ವರ್ಷ ನಾವು ಕೆಂಡೋತ್ಸವ ಮಾಡ್ತೀವಿ ಸ್ವಾಮಿಗೆ.
5-6 ಸಾವಿರ ಜನ
ಸಾವಿರಾರು ಜನ ಸೇರ್ತಾರೆ. ಆಮೇಲೆ ಈಗಲೂ ಕೂಡ ಇವತ್ತು ಈ ದಿವಸ ನಾವು ಮೂಲ ದೇವಸ್ಥಾನ ಮಾತ್ರ ಇತ್ತು, ಅದು ಗರುಡಗಂಬ ಮತ್ತು ನವಗ್ರಹ ಇರಲಿಲ್ಲ. ಈ ದಿವಸ ಗರುಡಗಂಬ ಮತ್ತು ನವಗ್ರಹನ ಪ್ರತಿಷ್ಠಾಪನೆ ಮಾಡಿ ಅನುದಾನ ಇಟ್ಕೊಂಡಿದ್ವಿ, ಎಲ್ಲರೂ ಇದರಲ್ಲಿ ಮಾಡಿದ್ದೀವಿ. ಭಗವಂತ ಇದೇ ಥರ ಎಲ್ಲರಿಗೂ ಕೂಡ ಗ್ರಾಮದವ್ರಿಗಿರ್ಬೋದು, ಭಕ್ತರಿಗಿರ್ಬೋದು ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಈ
ದೇವರಲ್ಲೇ ಕೇಳ್ರಿ.
ವಾಹಿನಿ ಮೂಲಕ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ರಿ.
Thank you.
ಸ್ನೇಹಿತರೆ, ಇಲ್ಲಿ ನವಗ್ರಹ ವಿಗ್ರಹಗಳಿದೆ ನೋಡಿ. ಸ್ನೇಹಿತರೆ, ಇದು ಇವಾಗ ಪ್ರತಿಷ್ಠಾಪನೆ ಆಗಿರೋದು. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಅನ್ನಪ್ರಸಾದ ನಡೀತಿದೆ ನೋಡಿ, ತುಂಬಾ ಚೆನ್ನಾಗಿದೆ. ನಾನು ಊಟ ಮಾಡಿದೆ, ತುಂಬಾ ಚೆನ್ನಾಗಿದೆ. ಹೆಂಗಿದೆಪ್ಪ ಪ್ರಸಾದ?
ಚೆನ್ನಾಗಿದೆ.
ಏನ್ ಹೆಸರು ನಿಂದು?
ಶ್ರೀಕಾಂತ್.
ನಿನ್ನ ಹೆಸರು ಏನು?
ರಕ್ಷಿತ್ ಗೌಡ.
ಎಷ್ಟನೇ ಕ್ಲಾಸ್ ಓದ್ತಿರೋದು ನೀನು?
10th.
ಸ್ನೇಹಿತರೆ ನೋಡಿ, ಇದು ರಂಗನಾಥ ಸ್ವಾಮಿ ಪಾದ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಅರ್ಚಕರು ಕೊಡ್ತಾರೆ.
ಇದು ವಿಶೇಷವಾಗಿ ಶ್ರೀ ರಂಗನಾಥ ಸ್ವಾಮಿಯವರ ಪಾದ. ಸ್ವಾಮಿಯವರು ಅಲ್ಲಿ ಉದ್ಭವ ಆಗುವ ಮುಂಚೆ ಇಲ್ಲಿ ಬಂದು ಪಾದವನ್ನ ಊರಿ ತದನಂತರ ಅಲ್ಲಿ ಉದ್ಭವನಾಗಿರ್ತಕ್ಕಂಥದ್ದು.
ಸ್ನೇಹಿತರೆ, ನಾನು ಗರುಡ ಕಂಬದ ಹತ್ರ ಇದ್ದೀನಿ. ಇಲ್ಲಿ ತುಂಬಾ ಜನ ಭಕ್ತರು ಇದ್ದಾರೆ ನೋಡಿ. ಎಲ್ಲರಿಗೂ ಹಾಯ್, ನಮಸ್ಕಾರಗಳು.
ಇಲ್ಲ ಐತೆ, ಈ ತಲೆ ತಲೆ ಇಲ್ಲ.
ಸ್ನೇಹಿತರೆ ನೋಡಿ, ದೇವ್ರು ಮತ್ತೆ ಬರ್ತಾ ಇದೆ.
ಏ ಮ್ಯಾಕ್ ಹತ್ಬಿಡಿ. ಅಂಗಾರ್ತ ಬರಕಿಲ್ಲ ಬಾರ. ಓ, ಅವನು ಅಲ್ಲೇ ಅವನು ಕಣ ಮರ, ಅವನು ಬರಂಗೇ ಇಲ್ಲ. ಅಲ್ಲಿಂದಲೇ ಆನ್ಲೈನಲ್ಲೇ ಮಾಡ್ಬಿಡೋಣ. ಆನ್ಲೈನಲ್ಲೇ ಮಂಗಳಾರತಿ ನೋಡಲ್ಲಿ ಅಲ್ಲೇ ನಿಂತ್ಕೊಂಡ್ ಮಾಡ್ತಾನೆ. ಆನ್ಲೈನಲ್ಲೇ ಮಾಡ್ಬಿಡೋಣ ಅಂಗಳಾರತಿ ಇರ್ಲಿ.
ಫುಲ್ ವಿಡಿಯೋನ ಯೂಟ್ಯೂಬಲ್ಲಿ ನೋಡಿ ಸ್ನೇಹಿತರೆ. ಸಬ್ಸ್ಕ್ರೈಬರ್ ಆಗಿ ಲೈಕ್ ಕೊಡಿ, ಜೊತೆ ಕಮೆಂಟ್ಸ್ ಕೊಡಿ, ಬೆಲ್ ಐಕನ್ ಒತ್ತಿ ಎಲ್ಲ ವಿಡಿಯೋ ನೋಡಿ ಸ್ನೇಹಿತರೆ. ಬಾಯ್.